ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿಯ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ವಿಶ್ವ ಶಾಂತಿಯ ದಿನವಾಗಿ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಕಾಲೇಜಿನ ರೆಡ್ ಕ್ರಾಸ್ ಘಟಕಗಳ ಒಂದು ವಾಕಥಾನ್ ಕಾರ್ಯಕ್ರಮವನ್ನು ಪಿಲಿಕುಳದ ಈ ನಿಸರ್ಗಧಾಮದಲ್ಲಿ ಆಯೋಜನೆ ಮಾಡಿದ್ದೇವೆ. ಸುಮಾರು ಇಪ್ಪತ್ತು ಕಾಲೇಜುಗಳಿಂದ ಸಾವಿರಕ್ಕೂ ಅಧಿಕ ಇಂಡಿಯನ್ ರೆಡ್ ಕ್ರಾಸಿನ ಸ್ವಯಂ ಸೇವಕರು ಇಲ್ಲಿ ಭಾಗವಹಿಸಿದ್ದಾರೆ. ಈ ಯುವಕರು, ವಿದ್ಯಾರ್ಥಿಗಳು ದೇಶದ, ವಿಶ್ವದ ಭವಿಷ್ಯ. ಅವರಲ್ಲಿ ಒಂದು ಶಾಂತಿಯ ಪರಿಕಲ್ಪನೆ ಮತ್ತು ತನ್ಮೂಲಕ ಒಂದು ಅಭಿವೃದ್ಧಿಯ ಆಗಬೇಕು ಅಂತ ಹೇಳುವ ಒಂದು ಸದುದ್ದೇಶದಿಂದ ಈ ಒಂದು ಜಾಥಾವನ್ನು ಇಲ್ಲಿ ಆಯೋಜನೆ ಮಾಡಿ ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆದಿದೆ.
ಎಲ್ಲರಿಗೂ ನಮಸ್ಕಾರ. ವರ್ಲ್ಡ್ ಪೀಸ್ ಡೇ, ವಿಶ್ವ ಶಾಂತಿ ದಿನವನ್ನು ಇವತ್ತು ಭಾರತೀಯ ರೆಡ್ ಕ್ರಾಸ್ ದಕ್ಷಿಣ ಕನ್ನಡ ಶಾಖೆ ಆತಿಥ್ಯದಲ್ಲಿ ನಡೀತಾ ಇದೆ. ಬಹುಶಃ ನಿಮ್ಗೆ ಗೊತ್ತಿದ್ದ ಹಾಗೆ ಒಂದು ಸಾವಿರಕ್ಕೆ ಹೆಚ್ಚು ವಿದ್ಯಾರ್ಥಿಗಳು ಇವತ್ತು ಇದರಲ್ಲಿ ಭಾಗವಹಿಸಿದ್ದಾರೆ. ಈ ಪಿಲಿಕುಳದ ಮುಖ್ಯ ದ್ವಾರದಿಂದ ಇಲ್ಲಿವರೆಗೆ ನಾವು ಬಂದಿದ್ದೇವೆ. ಈ ವಿಶ್ವ ಶಾಂತಿಯ ದಿನ ನಮ್ಮ ದೇಹ, ನಮ್ಮ ದೇಶ ಎರಡನ್ನು ಸಜ್ಜುಗೊಳಿಸಿ ಇನ್ನು ಮುಂದಿನ ದಿನದಲ್ಲಿ ಆದಷ್ಟು ಶಾಂತಿಯನ್ನು ಕಲ್ಪಿಸಬೇಕಂತ ಹೇಳುವ ನಿಟ್ಟಿನಲ್ಲಿ ಒಂದು ಸಣ್ಣ ಅಳಿಲು ಸೇವೆಯನ್ನು ನಾವು ಇವತ್ತು ರೆಡ್ ಕ್ರಾಸ್ ವತಿಯಿಂದ ಮಾಡಿದ್ದೇವೆ. ಹಾಗಾಗಿ ದಯವಿಟ್ಟು ಈ ಒಂದು ವಿಶ್ವ ಶಾಂತಿಯ ದಿನವನ್ನು ಬಹಳ ಒಂದು ಅರ್ಥಪೂರ್ಣವಾಗಿ ಆಚರಿಸಿ ಇದನ್ನು ಎಲ್ಲರಿಗೂ ಮನದಟ್ಟು ಮಾಡುವಂಥ ಒಂದು ಮೆಸೇಜನ್ನು ಕೊಡಬೇಕಾಗಿ ರೆಡ್ ಕ್ರಾಸ್ನ ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟ್ಗಳಲ್ಲಿ ನನ್ನ ವಿನಂತಿ.
Hello everyone, myself Saad from uh, Canara College. Uh, it was a great program organized by the Indian Youth Red Cross. Uh, great management. Um, the walkathon was great. Uh, small, uh, a small uh, distance, but it was a great walk because it was a peace day uh, on twenty-first of uh, September. It was good that uh, they have organized the program so that uh, they can spread awareness about this on this day. Thank you.
ಆ, ಇವತ್ತಿದ್ದು ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡಿದ್ವಿ ಎಲ್ಲರೂ ಬಂದು. ಶಾಂತಿ ದಿನಾಚರಣೆ ಬಗ್ಗೆ ಒಳ್ಳೆ ಮಹತ್ವ ಎಲ್ಲ ಸಿಕ್ಕಿತ್ತು. ಆ, ಎಲ್ಲ ಪ್ರೋಗ್ರಾಮ್ ಆಫೀಸರ್ ಜೊತೆಗೆ ಚೆನ್ನಾಗಿತ್ತು ಎಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.